ನಮ್ಮನ್ನು ಹಕ್ಕನ್ನು ಹತ್ಯೆಗುತ್ತಿರುವ ಪೊಲೀಸರಿಗೆ ಧಿಕ್ಕಾರ, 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 ಧಿಕ್ಕಾರ.
ಪ್ರತಿಭಟನೆಯನ್ನು ಹತ್ತಿಕ್ಕುತ್ತಿರುವ ಪೊಲೀಸರಿಗೆ ಬಲಿ ಕೊಟ್ಟ ಕಾಂಗ್ರೆಸ್ ನಾಯಕರಿಗೆ
ತಾವು ಮಾಡಿದ ತಪ್ಪನ್ನು ಪೊಲೀಸರ ಮೇಲೆ ಹೊರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ತಾವು ಮಾಡಿದ ತಪ್ಪನ್ನು ಪೊಲೀಸರನ್ನು ಹೊಣೆ ಮಾಡಿದ ಸಿದ್ದರಾಮಯ್ಯನಿಗೆ, ತಾವು ಮಾಡಿ ಶಿವಕುಮಾರ್ಗೆ.
ಕೋತಿ ತಾ ಮೊಸರು ಕುಡಿದು ಮೇಕೆ ಬಾಯಿಗೆ ಒರೆಸದ ಹಾಗೆ ಅಮಾಯಕ ಪೊಲೀಸರ ಮೇಲೆ ಕ್ರಮ ಕೊಂಡರ ಸೆಲ್ಫಿ ಗಿಳಿಗಾಗಿ ಅಮಾಯಕರನ್ನು ಬಲಿ ಕೊಟ್ಟ ರಾಜ್ಯ ಸರ್ಕಾರಕ್ಕೆ, ಮಕ್ಕಳು ಮೊಮ್ಮಕ್ಕಳು ಅಳಿಯಂದರ ಫೋಟೋ ಸೋಕಿಗಾಗಿ ಅಮಾಯಕರನ್ನು ಬಲಿ ಕೊಟ್ಟ ರಾಜ್ಯ ಸರ್ಕಾರಕ್ಕೆ,
ರಕ್ಷಣೆಯಾಗಿ ಕೂರಿಸಿಕೊಂಡು ಅಮಾಯಕ ಮಕ್ಕಳನ್ನು ಬಲಿಪಶು ಪಡೆದ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡ ಮಕ್ಕಳನ್ನು ತುಳಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಸೋಕಿಲಾಲ ಡಿಕೆ ಶಿವಕುಮಾರ್ಗೆ, ಸೆಲ್ಫಿ ಸೋಕಿಲಾಲ ಡಿಕೆ ಶಿವಕುಮಾರ್ಗೆ, ಮೊಮ್ಮಕ್ಕಳಿಗಾಗಿ ಕಾರ್ಯಕ್ರಮ ಆಯೋಜಿಸಿದ ಜಮೀರ್ ಮಗನಾಗಿ ಸೆಲ್ಫಿ ಗೀಳು ತೆಗೆಸಿದ ಜಮೀರ್ ಅಹಮದ್ಗೆ, ಸೆಲ್ಫಿ ಹುಚ್ಚಿಗಾಗಿ ಅಮಾಯಕ
ಪರಮೇಶ್ವರ್ಗೆ ಬಿಡಬೇಕು, ಬಿಡಬೇಕು.
ಕೊಡಬೇಕು, ಕೊಡಬೇಕು. ಡಿಕೆ ಶಿವಕುಮಾರ್ಗೆ, ಸಿದ್ದರಾಮಯ್ಯ ಅವರಿಗೆ, ಪರಮೇಶ್ವರ್ಗೆ.
ಇದು ಮಂಜು ಮಂಜು ಮಂಜು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನೀಚ ಸಿದ್ದರಾಮಯ್ಯನಿಗೆ, ಮೊಸಳೆ ಕಣ್ಣೀರು ಸುರಿಸಿದ ಡಿಕೆ ಶಿವಕುಮಾರ್ಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಅಮಾಯಕರ ಬಲಿ ಪಡೆದ ಕಾಂಗ್ರೆಸ್ ಸರ್ಕಾರ, ಅಮಾಯಕರ ಬಲಿ ಪಡೆದ ಕಾಂಗ್ರೆಸ್ ಸರ್ಕಾರಕ್ಕೆ, ಅಮಾಯಕರ ಬಲಿ ಪಡೆದ ಕಾಂಗ್ರೆಸ್ ಸರ್ಕಾರಕ್ಕೆ, ಸರ್ಕಾರ ಮಾಡಿದ ತಪ್ಪನ್ನು ಪೊಲೀಸರ ಮೇಲೆ ಹೊರಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯನಿಗೆ, ಡಿಕೆ ಶಿವಕುಮಾರ್ಗೆ, ತಾವು ಮಾಡಿದ ತಪ್ಪನ್ನು ಪೊಲೀಸರ ಮೇಲೆ ಹೊರಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಸೆಲ್ಫಿ ಗೀಳಿಗಾಗಿ ಅಮಾಯಕರ ಬಲಿ ಪಡೆದ ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ನಾವು ಮಾಡಿದ ತಪ್ಪಿಗೆ ಪೊಲೀಸರ ಮೇಲೆ ಗೂಬೆ ಕೂರಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಅಮಾಯಕರ ಬಲಿ ಕೊಟ್ಟ ಮುಖ್ಯಮಂತ್ರಿಗೆ, ತಪ್ಪಿಗೆ ಮುತ್ತಿಕ್ಕಲು ಅಮಾಯಕರ ಬಲಿ ಪಡೆದ ಡಿಕೆ ಶಿವಕುಮಾರ್ಗೆ, ಸೆಲ್ಫಿ ಹುಚ್ಚಿಗಾಗಿ ಅಮಾಯಕರ ಬಲಿ ಪಡೆದ ರಾಜ್ಯ ಸರ್ಕಾರಕ್ಕೆ. ಅಯ್ಯಯ್ಯೋ, ಅಯ್ಯಯ್ಯೋ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಮೊಸಳೆ ಕಣ್ಣೀರು ಸುರಿಸಿದ ಡಿಕೆ ಶಿವಕುಮಾರ್ಗೆ ಅಯ್ಯಯ್ಯೋ, ಅಯ್ಯಯ್ಯೋ. ಕೊಡಲಿ ಕೊಡಲಿ ರಾಜೀನಾಮೆ ಕೊಡಲಿ, ಕೊಡಲಿ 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 ಕೊಡಲಿ. ಭ್ರಷ್ಟ ಮುಖ್ಯಮಂತ್ರಿಗೆ, ನೀಚ ಸಿದ್ದರಾಮಯ್ಯನಿಗೆ, ಗೃಹ ಸಚಿವ ಪರಮೇಶ್ವರ್ಗೆ, ಗೃಹ ಸಚಿವ ಪರಮೇಶ್ವರ್ಗೆ. ಭಾರತ್ ಮಾತಾ ಕಿ.
ತೊಲಗಲಿ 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 ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಪ್ರತಿಭಟನೆ ಮಾಡ್ಕಲ್ವಾ? ಪ್ರತಿಭಟನೆ ಮಾಡ್ಕಲ್ವಾ? ಧಿಕ್ಕಾರ! ಪೊಲೀಸರಿಗೆ.
ಪೊಲೀಸರಿಗೆ, ಪೊಲೀಸರಿಗೆ, ಪೊಲೀಸರಿಗೆ.
ನಮ್ಮ ಅಕ್ಕನ್ನು ಹತ್ಯೆ ಪೊಲೀಸರಿಗೆ ಧಿಕ್ಕಾರ, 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 ಧಿಕ್ಕಾರ.
ಪ್ರತಿಭಟನೆಯನ್ನು ಹತ್ತಿಕ್ಕುತ್ತಿರುವ ಪೊಲೀಸರಿಗೆ.
ಇಡೀ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಯ ಕೇಂದ್ರ ಸ್ಥಳದಲ್ಲಿ ಏನೊಂದು RCBಯ ಒಂದು ಗೆಲುವಿನ ಹಿನ್ನೆಲೆಯಲ್ಲಿ ಸರಣಿ ಸಾವಾಗಿ ಅಮಾಯಕ ವ್ಯಕ್ತಿಗಳು ಜೀವವನ್ನು ಸರ್ಕಾರದ ನಿರ್ಲಕ್ಷ್ಯದಿಂದ, ಸರ್ಕಾರದ ಮುನ್ನೆಚ್ಚರಿಕೆ ಇಲ್ಲದೆ ಜೀವವನ್ನು ಕಾಂಗ್ರೆಸ್ ಸರ್ಕಾರ ತಗೊಂಡಿರೋದಕ್ಕೆ ಪ್ರತಿಭಟಿಸಿ ಎಲ್ಲ ಕಡೆನೂ ಪತ್ರಿಕಾಗೋಷ್ಠಿ ಮತ್ತು ಪ್ರತಿಭಟನೆಯನ್ನು ರಾಜ್ಯದ ಉದ್ದಾಗಲದಲ್ಲಿ ಮಾಡ್ತಾ ಇದ್ದೀವಿ. ಇವತ್ತು ಈ ದಿನ ನಾವು ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ಈ ಕಾರ್ಯಕ್ರಮನ ಪತ್ರಿಕಾಗೋಷ್ಠಿ ಮತ್ತು ಪ್ರತಿಭಟನೆಯನ್ನು ನಮ್ಮ ಮಂಡ್ಯ ಜಿಲ್ಲಾ ಅಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಡಾಕ್ಟರ್ ಇಂದ್ರೇಶ್ ಅವರು ಅವರ ಒಂದು ನಾಯಕತ್ವದಲ್ಲಿ ಮತ್ತು ಇತರ ನಮ್ಮೆಲ್ಲ ಗಣ್ಯಮಾನ್ಯರು ಈ ಒಂದು ಪ್ರತಿಭಟನೆಯಲ್ಲಿದ್ದಾರೆ. ಭಾಳ ಮುಖ್ಯವಾಗಿ ಈ ಬಂಡ ಕಾಂಗ್ರೆಸ್ ಸರ್ಕಾರ ತನ್ನ ತಪ್ಪನ್ನು ಒಪ್ಕೊಳ್ಳದೆ ಈ ಸಾವಿಗೆ ನಾವೇ ಕಾರಣಕರ್ತರು, ಮುಖ್ಯಮಂತ್ರಿಗಳೇ ಕಾರಣಕರ್ತರು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು, ಮುಖ್ಯವಾಗಿ ಈ ಮೂರು ಜನ ಕಾರಣಕರ್ತರಾಗಿರ್ತಾರೆ. ಆದರೂ ಸಹ ನಾವು ಕಾರಣಕರ್ತರ ಅಲ್ಲ, ಯಾರೋ ಒಬ್ಬ ಅಮಾಯಕ ವ್ಯಕ್ತಿಗಳನ್ನು ಬಲಿ ತಗೊಳ್ಳುವಂಥ ಕೆಲಸಗಳನ್ನು ಮಾಡ್ತಿದ್ದಾರೆ. ಏನು ಇವತ್ತು ಪೊಲೀಸ್ ಆಯುಕ್ತರು, ಅಡಿಷನಲ್ ಕಮಿಷನರ್, ಏನು deputy commissioner, assistant commissioner, inspector ಇವರನ್ನು ಸಸ್ಪೆಂಡ್ ಮಾಡಿರುವಂಥದ್ದು ಎಷ್ಟು ಮಟ್ಟಿಗೆ ನ್ಯಾಯವಾಗಿದೆ, ನ್ಯಾಯಬದ್ಧವಾಗಿದೆ? RCB, DNA, KCA ಕ್ರೀಡಾಂಗಣದ ಮುಖ್ಯಸ್ಥರನ್ನ ಇವತ್ತು ಅವ್ರ ಮೇಲೆ ಕೇಸನ್ನು ದಾಖಲು ಮಾಡಿರೋದು. ಅವರೇನು ಸರ್ಕಾರನ, ಅವರೇನು ಗೃಹ ಇಲಾಖೆ ನಿರ್ವಹಣೆ ಮಾಡೋರ?
ಇವತ್ತು ಅವರು ಸರ್ಕಾರದ ಪರ್ಮಿಷನ್ ಅನ್ನು ತಗೊಂಡು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥದ್ದಿದೆ. ಇವತ್ತು ಸರ್ಕಾರ ಹೇಳುತ್ತೆ, ನಾವು ಕಂಠೀರವ ಅಲ್ಲ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಾವು ಪರ್ಮಿಷನ್ನೇ ಕೊಟ್ಟಿಲ್ಲ ಅಂತಾರೆ. ಪರ್ಮಿಷನ್ ಕೊಟ್ಟಿಲ್ಲ ಅಂದರೆ ಒಳಗಡೆ ಹೆಂಗೆ ಬಿಟ್ಟರು? ಮಾನ ಮರ್ಯಾದೆ ಇದೆ ಸರ್ಕಾರಕ್ಕೆ. ಸುಳ್ಳು ಹೇಳಕ್ಕೂ ಒಂದು ಇತಿಮಿತಿ ಇದೆ. ಇಷ್ಟು ಬಂಡಗೆಟ್ಟರು, ಇಷ್ಟು ಸುಳ್ಳುಗಾರರು, ಇಷ್ಟು ಮೋಸಗಾರರು, 50 ವರ್ಷಕ್ಕಿಂತ ರಾಜಕೀಯ ಅನುಭವ ಇರುವಂಥ ಒಬ್ಬ ಮುಖ್ಯಮಂತ್ರಿ ಈ ರೀತಿ ತಲೆ ಮೇಲೆ ಹೊಡೆದಂಗೆ ಸುಳ್ಳು ಹೇಳುವಂಥ ಮನ್ಸು ಅಥವಾ ನಾಲಿಗೆ ನಾರ ನಿಮ್ಗೆ ಎಲ್ಲಿಂದಿದೆ? ಉಪಮುಖ್ಯಮಂತ್ರಿ ಮೊಸಳೆ ಕಣ್ಣೀರನ್ನಿಡ್ತಾರೆ. ಅಲ್ಲೋಗಿ ಕಪ್ಪಿಗೆ ಮುತ್ತು ಕೊಟ್ಕೊಂಡು ಅಲ್ಲಿ ಏನು ಚಿನ್ನಸ್ವಾಮಿ ಕ್ರೀಡಾಂಗಣದ KSCA ಪದಾಧಿಕಾರಿಗಳನ್ನು ಕರ್ಕೊಂಡು ಹೋಗ್ಲಿಕ್ಕೆ ಯಾವುದು ವಾಹನ ಇರಲಿಲ್ವಂತೆ, ಅದಕ್ಕಾಗಿ ಪಾಪ ಹೋದ್ರಂತೆ. ಏನ್ರಿ ನಿಮಗೇನ್ರಿ ಚೌಫರ್ ಕೆಲಸ? ಏನು ವಾಹನ ಚಾಲಕರ ನೀವು ಕರ್ಕೊಂಡೋಗಿ ಒಂದು ಇಲಾಖೆ ಅಲ್ವಾ ಸುರಕ್ಷಿತವಾಗಿ ಕರ್ಕೊಂಡೋಗ್ಲಿಕ್ಕೆ KSCA ಪದಾಧಿಕಾರಿಗಳನ್ನ ಕರ್ಕೊಂಡೋಗ್ಲಿಕ್ಕೆ ಗಾಡಿ ಇರಲಿಲ್ವಂತೆ. ಪಾಪ ಇವರು ದೊಡ್ಡ ಬುಲ್ಡೋಸರು, ಇವರು ಹೋಗಿದ ತಕ್ಷಣ ಜನ ಬಿಟ್ಟುಬಿಡ್ತಾರೆ. ಈ ರೀತಿ ಹೇಳಿಕೆಯನ್ನು ಕೊಟ್ಕೊಂಡು ಎಲ್ಲ ಒಂದು ಕಡೆ ಕಾರ್ಯಕ್ರಮನ ಜಲ್ದಿ ಮುಗಿಸೋಕ್ಕೋಸ್ಕರ ನಾನು ಹೋದೆ KSCA ಕ್ರೀಡಾಂಗಣಕ್ಕೆ ಅಂತ ಹೇಳ್ತಾರೆ. ಈ ರೀತಿ ಅವರ ಜನಪ್ರಿಯತೆ, ಅವರ ಪ್ರಚಾರದ ಗೀಳಿಗಾಗಿ ಇವತ್ತು ವಿಧಾನಸೌಧದ ಮುಂದೆ ಯಾರು ಕರೆದ್ರು? ಬನ್ನಿ ಬನ್ನಿ ಅಂತ ಕರೆದವ್ರು ಯಾರು? ಅಲ್ಲಿ ನೋಡಿದ್ರೆ RCB ತಂಡಕ್ಕೆ ಅಭಿನಂದನೆ ಅಲ್ಲ, ಮುಖ್ಯಮಂತ್ರಿಗಳಿಗೆ ಅಭಿನಂದನೆ, ಅವ್ರ ಕುಟುಂಬದವ್ರಿಗೆ ಅಭಿನಂದನೆ, ಅವ್ರ ಮೊಮ್ಮಕ್ಕಳಿಗೆ ಅಭಿನಂದನೆ, ಅವ್ರ ಮಂತ್ರಿಗಳ ಕುಟುಂಬಕ್ಕೆ ಅಭಿನಂದನೆಗಳು. ಏನು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಫೋಟೋ ಬೇಕು, ಫೋಟೋಕ್ಕೋಸ್ಕರ ಜನರು ಅಮಾಯಕರು ಅವ್ರನ್ನ ಬಲಿಪಶು ಮಾಡ್ಕೊಂಡಿದ್ದಾರೆ. ಈ ರೀತಿ ಬೇಜವಾಬ್ದಾರಿ ಆಗಿ ನಡವಳಿಕೆಯನ್ನು ನಡ್ಕೊಂಡಿರುವಂಥ ಈ ಕಾಂಗ್ರೆಸ್ ಸರ್ಕಾರ ಏನು ತನಿಖೆನ ಮಾಡ್ರಪ್ಪ, ಇಷ್ಟು ಜನ ನೂರಾರು ಜನ ಸತ್ತಿದ್ದಾರೆ. ಈಗ ಹೇಳಿ ಅಧಿಕೃತವಾಗಿ 11 ಜನ ಅಂತ ಹೇಳಿದ್ದಾರೆ, ಇನ್ನೂ ಎಷ್ಟು ಜನ ಕಾಣ್ತಾ ಇಲ್ಲ, ತುಂಬ ಜನ ಕಣ್ಮರೆಯಾಗಿದ್ದಾರೆ, ಎಷ್ಟು ಜನ ಸಾವಾಗಿದ್ದಾರೆ ಅಧಿಕೃತ ಇನ್ನೂ ಮುಚ್ಚುಮರೆ ಮಾಡಿದ್ದಾರೆ. ಮುಚ್ಚುಮರೆಯನ್ನು ಮಾಡಿ ಇದನ್ನೆಲ್ಲ ಇವತ್ತು ಅಧಿಕೃತವಾಗಿ ಘೋಷಣೆ ಆಗಿರುವಂಥ ಲೆಕ್ಕ ನಿಜಕ್ಕೂ ನಂಬುವಂಥದ್ದಲ್ಲ. ಇನ್ನು ನಿಜವಾದ ಸತ್ಯ ಆಚೆ ಬರಬೇಕು. ಈ ತನಿಖೆಯನ್ನು ಮಾಡಲಿಕ್ಕೆ ಜಿಲ್ಲಾಧಿಕಾರಿಗೆ ತನಿಖಾಧಿಕಾರಿ ಮ್ಯಾಜಿಸ್ಟ್ರೇಟ್ ತನಿಖೆಯನ್ನು ಮಾಡಿರುವಂಥದ್ದಿದೆ. ಯಾವಾಗ ಮುಖ್ಯ ನ್ಯಾಯಾಧೀಶರು ಘನತವೆತ್ತ ಏನು ಹೈಕೋರ್ಟ್ ಉಚ್ಚ ನ್ಯಾಯಾಲಯದಲ್ಲಿ ಏನು ತನಿಖೆನ ಸುವಮೋಟವನ್ನು ಮಾಡಲಿಕ್ಕೆ ಕೇಸ್ ಕೈಗೆತ್ಕೊಂಡ್ರು ಸುವಮೋಟೋ, ತಕ್ಷಣ ಸರ್ಕಾರಕ್ಕೆ ವಾಂತಿ ಭೇದಿ ಶುರುವಾಯಿತು. ಅಲ್ಲಿವರೆಗೂ ಇವ್ರಿಗೇನಿರಲಿಲ್ಲ, ಹಿಂಗೆ ಏನು ಮಾಡಿದ್ರು ನಾವು ಜಯಿಸ್ಕೋಬಹುದು ಅಂತ ಅಂದ್ಕೊಂಡು ಮುಂದೆ ಹೊರಟಿದ್ರು. ಯಾವಾಗ ಸುವಮೋಟೋ ಕೇಸನ್ನು ತಗೊಂಡ್ರು ತಕ್ಷಣ ಇವರು ನಾಟಕ ಸ್ಟಾರ್ಟ್ ಆಯಿತು. ಯಾರು ಅಮಾಯಕರು ಈ ಆಯುಕ್ತರನ್ನ ಸಸ್ಪೆನ್ಷನ್, ಇನ್ನಿತರ ಸಿಬ್ಬಂದಿಗಳನ್ನ ಸಸ್ಪೆನ್ಷನ್ ಮಾಡಿದ್ದಾರೆ. RCB, KCA ಮೇಲೆ ಮತ್ತು DNA ಮೇಲೆ ಕೇಸನ್ನು ದಾಖಲು ಮಾಡಿದ್ದಾರೆ. ಕೇಸ್ ದಾಖಲು ಆಗಬೇಕಾಗಿದ್ದು ಮುಖ್ಯಮಂತ್ರಿಗಳ ಮೇಲೆ. A1, A2 ಯಾರಾಗಬೇಕಿತ್ತು? ಉಪಮುಖ್ಯಮಂತ್ರಿ. A3 ಯಾರಾಗಬೇಕಿತ್ತು? ಗೃಹ ಸಚಿವರು. ಇವ್ರ ಮೇಲೆ ಕೇಸ್ ದಾಖಲಾಗಬೇಕಿತ್ತು, ಇವ್ರ ರಾಜೀನಾಮೆ ಆಗಬೇಕು. ಇವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಈ ಅಮಾಯಕ ವ್ಯಕ್ತಿ ಜನರ ಜೀವವನ್ನು ತಗೊಂಡಿರುವಂಥ ಸಾವಿನ ಸರ್ಕಾರವಾಗಿರುವಂಥದ್ದು ಇದು. ಸಾವಿನ ಸರ್ಕಾರ, ಸಾವನ್ನು ತಗೊಂಡಿರುವಂಥ ಜೀವವನ್ನು ತಗೊಂಡಿರುವಂಥ ಕಾಂಗ್ರೆಸ್ ಸರ್ಕಾರವಾಗಿದೆ. ಹಾಗಾಗಿ ನೈತಿಕತೆ, ಜವಾಬ್ದಾರಿ ಎಲ್ಲವೂ ಈ ಕಾಂಗ್ರೆಸ್ ಮುಖ್ಯಮಂತ್ರಿಗಳ ಮೇಲೆ, ಸಿದ್ದರಾಮಯ್ಯ ಅವರ ಮೇಲೆ, ಉಪಮುಖ್ಯಮಂತ್ರಿಗಳಾಗಿರುವಂಥ DK Shivakumar ಅವ್ರ ಮೇಲೆ, ಗೃಹ ಸಚಿವರಾಗಿರುವಂಥ ಪರಮೇಶ್ವರ್ ಅವ್ರ ಮೇಲೆ ಜವಾಬ್ದಾರಿ ಇದೆ. ಇವೆಲ್ಲವನ್ನು ಜವಾಬ್ದಾರಿಯನ್ನು ಹೊತ್ತು ರಾಜೀನಾಮೆಯನ್ನು ಕೊಡಬೇಕು. ಹಾಗೆ ಮುಂದುವರೆದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತೇನು ಅಲ್ಲಿ ಗಡಿ ಪಾರು ಮಾಡುವಂಥದ್ದು, ಗಡಿ ಪಾರು ಯಾವ ಊರಿಗೆ ಹೋಗ್ಬೇಕು, ಎಲ್ಲಿಗೆ ಹೋಗ್ಬೇಕು ಅಂತ ಗಡಿ ಪಾರನ್ನು ಇತಿಹಾಸದಲ್ಲಿ ಏನು ಸಾಕ್ಷಿ ಆಧಾರ ಇಲ್ಲದೆ ಏಕಾಏಕಿ ಮನ ಬಂದಂತೆ ಡಿಕ್ಟೇಟರ್ ಥರ ಆಡಳಿತವನ್ನು ಮಾಡ್ತಿದ್ದಾರೆ. ಇಂಥ ಸರ್ಕಾರದ ನಡವಳಿಕೆನ ಖಂಡಿಸ್ತೀವಿ. ಏನು ಮೊನ್ನೆ KR ಪೇಟೆಯಲ್ಲಿ ಒಬ್ಬ ವ್ಯಕ್ತಿ, ದಲಿತ ವ್ಯಕ್ತಿ ಏನಿವತ್ತು ಸಾವನ್ನಪ್ಪಿದ್ದಾರೆ, ಅವರ ಮೇಲೆ ಏನು ಇವತ್ತು ಸಾವಿಗೆ ಕಾರಣಕರ್ತರಾಗಿರುವಂಥದ್ದಿದೆ. ಇದರ ಹಿನ್ನೆಲೆಯನ್ನು ಸರಿಯಾಗಿ ತನಿಖೆಯನ್ನು ಮಾಡದೆ ಬೆಂಕಿಗೆ ಆಹುತಿ ಆಗಿರುವಂಥದ್ದು ಇವೆಲ್ಲವನ್ನು ನೋಡಿದಾಗ ನಿಜಕ್ಕೂ ಸತ್ಯ ಎಲ್ಲವೂ ಎಲ್ಲ ಒಂದು ಕಡೆ ನ್ಯಾಯ, ಕಾನೂನು ವ್ಯವಸ್ಥೆ ಎಲ್ಲೂ ಅನುಷ್ಠಾನ ಆಗಿಲ್ಲ, ಜಾರಿಗೆ ತಂದಿಲ್ಲ. ಹಾಗಾಗಿ ಈ ಸರ್ಕಾರ ತನ್ನ ಜವಾಬ್ದಾರಿಯನ್ನು ಮೈಮರೆತು ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿದೆ. ಹಾಗಾಗಿ ಆಡಳಿತದಲ್ಲೂ ಸಂಪೂರ್ಣವಾಗಿ ವಿಫಲವಾಗಿ ರಾಜ್ಯಕ್ಕೆ, ಇಡೀ ರಾಜ್ಯಕ್ಕೆ ಅವಮಾನ ಆಗೋ ರೀತಿಯಲ್ಲಿ ನಡವಳಿಕೆಯನ್ನು ನಡ್ಕೊಂಡಿದ್ದಾರೆ. ಆಡಳಿತವನ್ನು ಕೊಡ್ತಿರುವಂಥ ಈ ಕಾಂಗ್ರೆಸ್ ಸರ್ಕಾರ ತೊಲಗಬೇಕು ಅಂತ ನಮ್ಮೆಲ್ಲರ ಒತ್ತಾಯ. ಹಾಗೆ ರಾಜ್ಯಪಾಲರು ಈ ಸರ್ಕಾರವನ್ನು ವಜಾ ಮಾಡಬೇಕು ಅಂತ ಒತ್ತಾಯ.
ಸರ್, ಬಿಜೆಪಿಯವರು ಹೆಣದ ಮೇಲೆ ರಾಜಕಾರಣ ಮಾಡ್ತಾರೆ ಅಂತ ಹೇಳ್ತಾರೆ ಸರ್.
ಬಿಜೆಪಿಯವರು
ಬಿಜೆಪಿಯವರು ಹೆಣದ ಮೇಲೆ ರಾಜಕಾರಣ ಮಾಡ್ತಿದ್ದಾರೆ ಅಂತ DCM ಹೇಳ್ತಾರೆ.
ಅವ್ರಿಗೆ ಹೆಣದ ಮೇಲೆ ರಾಜಕೀಯ ಮಾಡುವಂಥದ್ದು ಕಾಂಗ್ರೆಸ್ಸಿನ ಸಂಸ್ಕೃತಿ.
ಏನ್ರ ಮೇಲೆ ಅವ್ರಿಗೇನು ನಮ್ಮ ಒಂದು ಎರಡು ದೇಶದ ವಿಚಾರ ಬಂದಾಗಲೂ ಅವರ ರಾಷ್ಟ್ರೀಯ ಅಧ್ಯಕ್ಷರು ಹೇಳ್ತಾರೆ ಚುಟ್ಟು ಪುಟ್ಟು ಚುಟ್ಟು ಪುಟ್ಟು ಯುದ್ಧ ಅಂತ. ಚುಟ್ಟು ಪುಟ್ಟು ಯುದ್ಧ, ಸಣ್ಣ ಯುದ್ಧ. ಯುದ್ಧ ನಡೆದಿದ್ಯಾ? ಸಾಧನೆ ಮಾಡಿದೀವ? ಅಲ್ಲಿ ಕುಂಭಮೇಳ ಆದರೆ ಇಡೀ ದೇಶದ ಜನರು ಹೋಗಿ ಕುಂಭಮೇಳದಲ್ಲಿ ಮುಳುಗಿ, ಗಂಗಾ ನದಿಯಲ್ಲಿ ಮುಳುಗಿ ತಮ್ಮ ಭಕ್ತಿಯನ್ನು ವ್ಯಕ್ತಪಡಿಸಿ, ತಮ್ಮ ಶ್ರದ್ಧೆಯನ್ನು ವ್ಯಕ್ತಪಡಿಸಿದ್ರೆ, ಗಂಗಾ ನದಿನಲ್ಲಿ ಮುಳುಗ್ಬಿಟ್ರೆ ಏನೆಲ್ಲ ಒಳ್ಳೇದಾಗ್ಬಿಡ್ತದಾ? ಹೇಳೋರು ಯಾರು? ಈ ಕೀಳುಮಟ್ಟದ ಕಾಂಗ್ರೆಸ್ನವರು. ಇವತ್ತು ಆಡಳಿತ ಮಾಡ್ತಿರೋರು ಯಾರು? ಇವತ್ತು ಈ ಸಾವಿಗೆ ಕಾರಣಕರ್ತರು ಯಾರು ಅಂತ ಅವ್ರು ಹೇಳಿದ್ದಾರೆ. ನಮ್ಮ ಪ್ಲಾನಿಂಗಿನ ವಿಫಲತೆ. ಇವತ್ತು RCB ಗೆಲುವನ್ನ ಮೆಚ್ಚುಗೆನ ವ್ಯಕ್ತಪಡಿಸ್ತವ್ರು ಯಾರು? ಯಾರು ಮೆಚ್ಚುಗೆನ ವ್ಯಕ್ತಪಡಿಸ್ತರು? ಯಾರು ಜನನ್ನ ಬರ್ಮಾಡ್ಕೊಂಡವ್ರು, ಕರೆದವ್ರು ಬನ್ನಿ ಬನ್ನಿ? ಇದೇ ಮುಖ್ಯಮಂತ್ರಿಗಳು, ಇದೇ ಉಪಮುಖ್ಯಮಂತ್ರಿ ಏರ್ಪೋರ್ಟಿಗೆ ಹೋಗಿ ಅಪ್ಕೊಂಡು ತಪ್ಕೊಂಡು ಸ್ವಾಗತವನ್ನು ಬಯಸಿದ್ದಾರೆ. ಇದೇ ಈ ಉಪಮುಖ್ಯಮಂತ್ರಿಗೆ ಪರಿಜ್ಞಾನ ಇರಲಿಲ್ವಾ? ಜನ ಎಷ್ಟು ಇವರು ನಾಟಕ ನಿಜವಾದ ಕ್ರಿಕೆಟ್ ಮೇಲೆ ಆಸಕ್ತಿ ಇಲ್ಲದವರು, ಇವ್ರಿಗೆ ಕ್ರಿಕೆಟ್ ಮೇಲೆ ಆಸಕ್ತಿ ಇರೋರಾ? ಯಾವ ಥರ ನೋಡಿದ್ದೀರಾ? ಕ್ರಿಕೆಟ್ ಮೇಲೆ ಆಸಕ್ತಿ ಇದ್ದವ್ರೇನ್ರಿ ಇವರು? ಯಾಕೆ ಹೋಗಿದ್ರು? ಕ್ರಿಕೆಟ್ ಮೇಲೆ ಆಸಕ್ತಿ ಇರುವಂಥ ಜನ ಎಷ್ಟು ಹುಚ್ಚಿದೆ ಅಂತ ಅವ್ರಿಗೆ ಗೊತ್ತಿಲ್ಲ, ಅವ್ರ ಭಾವನೆ ಎಷ್ಟಿದೆ ಅಂತಲೂ ಗೊತ್ತಿಲ್ಲ. ಇವ್ರಿಗೆ ಬರೀ ರಾಜಕೀಯ. ಇವತ್ತು ನಾವು ಹೆಣದ ಮೇಲೆ ರಾಜಕೀಯ ಮಾಡ್ತಿಲ್ಲ, ಹೆಣವನ್ನು ಉರುಳಿಸಿದವ್ರು ಯಾರು? ಈ ಸಲ ಕಪ್ ನಮ್ಮದು ಅಂದ್ರೆ ಈ ಸಲ ತಪ್ಪು ನಮ್ಮದು ಅಂತ ಹೇಳ್ಕೊಂಡಿರೋರು ಈ ಕಾಂಗ್ರೆಸ್ ಸರ್ಕಾರ. ಇಂಥ ದುಷ್ಟ ಜವಾಬ್ದಾರಿ ಇಲ್ಲದೆ ಆಡಳಿತ ಕೊಡ್ತಿರುವಂಥ ಈ ಕಾಂಗ್ರೆಸ್ ಸರ್ಕಾರಕ್ಕೆ ನೀವೇನಾರು ಹೇಳ್ಕೊಳ್ಳಿ, ನೀವೇನಾರು ಹೇಳ್ಕೊಳ್ಳಿ, ನಾವು ಬಂಡ್ರು, ಅಧಿಕಾರದ ದಾಹ, ಅಧಿಕಾರಕ್ಕೋಸ್ಕರ ಏನು ಬೇಕಾದ್ರೆ ಮಾಡ್ತೀವಿ, ಪ್ರಚಾರ ಗಿಟ್ಸ್ಕೊಳ್ಳೋಕೆ ಏನು ಬೇಕಾದ್ರೆ ಮಾಡ್ತೀವಿ ಅಂತ ಹೇಳ್ಕೊಂಡು ಆಡಳಿತವನ್ನು ಮಾಡ್ತಿರೋರು ಈ ಕಾಂಗ್ರೆಸ್ ಸರ್ಕಾರ. ನಿಜಕ್ಕೂ ಅಸಹ್ಯ ಆಗುತ್ತೆ, ಅಸಹ್ಯ ಆಗುತ್ತೆ. ಏನಾರು ಆತ್ಮಸಾಕ್ಷಿ ಇದ್ರೆ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.